ದೈವ ಸಂಕಲ್ಪ, ಸಮಾಜ ಬಾಂಧವರು, ಗ್ರಾಮಸ್ಥರು, ಊರಿನ ಎಲ್ಲ ಜನರ ಸಹಕಾರದಿಂದ ಪಟ್ಟಣದ ಮಣ್ಕುಳಿಯಲ್ಲಿ ನೂತನ ವಾಸ್ತುಶಾಸ್ತ್ರ ಪ್ರಕಾರ ದ್ರಾವಿಡ ಶೈಲಿಯ ಶಿಲ್ಪಕಲೆ ಹೋಲುವ ಶ್ರೀ ಲಕ್ಷ್ಮೀನಾರಾಯಣ ಹಾಗೂ ಹನುಮಂತ ದೇವರ ನೂತನ ಶಿಲಾಮಯ ದೇವಸ್ಥಾನ ಮೇ ಏಳರಿಂದ ಹನ್ನೊಂದರವರೆಗೆ ಪುನರ್ ಪ್ರತಿಷ್ಠೆಗೆ ಸಿದ್ಧವಾಗಿದೆ ಎಂದು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಸುಭಾಷ್ ಎಂ ಶೆಟ್ಟಿ ಹೇಳಿದರು.
ಎಲ್ಲ ವಿವರಣೆ ನೀಡಿದ್ದೇನೆ. ಯಾವ ಉದ್ದೇಶದಿಂದ ನಾವು ಇದನ್ನು ಸ್ಥಳಾಂತರ ಮಾಡಬೇಕಾಯಿತು ಮತ್ತು ನಮ್ಮ ಪ್ಲ್ಯಾನ್ ಮತ್ತು ಆ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಬಗ್ಗೆ, ವಾಸ್ತು ಶಿಲ್ಪದ ಬಗ್ಗೆ, ಅದ್ರ ಬಗ್ಗೆಲ್ಲ ನಾನು ಸಂಕ್ಷಿಪ್ತವಾಗಿ ನಿಮಗೆ ಹೇಳಿದ್ದೇನೆ. ಈಗಾಗಲೇ ಪ್ರಕಾಶ್ ಅವರು ಹೇಳಿದಾಗೆ ಇದೊಂದು ಭಾಗ್ಯ, ನಮ್ಮ ಸಮಾಜಕ್ಕೆ ಒಂದು ಅಪರೂಪದಲ್ಲಿ ಅಪರೂಪದಲ್ಲಿ ಸಿಗುವಂಥ ಒಂದು ಕಾರ್ಯ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮ್ಮ ಜನಸಂಖ್ಯೆ ಇರುವುದು ಇಲ್ಲಿ ಬೈಲೂರಿಂದ ಶಿರೂರು ತನಕ ಒಂದು ಸಾವಿರದಿಂದ ಒಂದು ಸಾವಿರದ ಎರಡುನೂರು, ಒಂದು ಸಾವಿರದ ನಾನ್ನೂರು ಇರ್ಬೋದೇನೋ, ಒಂದು ನಾನ್ನೂರೈವತ್ತರಿಂದ ಐದುನೂರು ಮನೆಗಳಿರ್ಬೋದು. ತುಂಬ ಸಣ್ಣ ಸಮಾಜ ನಮ್ಮದು. ಅಂಥ ಸಮಾಜವನ್ನು ನಾವು ಮುಂದಿಟ್ಕೊಂಡು ಅವರೆಲ್ಲ ನಮ್ಮ ಬೆನ್ನೆಲುಬಾಗಿ ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ರು ಅನ್ನುವಂಥದ್ದು, ನಾನು ಯಾವ ಜನ್ಮದ ಒಂದು ಪುಣ್ಯ ಮಾಡಿದ್ದೇನೆ ಅನ್ನುವಂಥದ್ದು ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ.
ಭಾನುವಾರ ಪಟ್ಟಣದ ನೂತನ ದೇವಾಲಯದಲ್ಲಿ ನಡೆದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಮೇ ಏಳು ಮತ್ತು ಎಂಟರಂದು ವೇದಮೂರ್ತಿ ಸಾಂಬ ಹರೇಗಂಗೆ ಶ್ರೀ ಕ್ಷೇತ್ರ ಗೋಕರ್ಣ ಇವರ ಮುಂದಾಳತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಮೇ ಒಂಬತ್ತರಂದು ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ದಿವ್ಯ ಕರಕಮಲಗಳಿಂದ ಮಣ್ಕುಳಿ ಕುಬೇರ ಸದೃಶ ಶ್ರೀ ಹನುಮಂತ ದೇವರ ಹಾಗೂ ಶ್ರೀ ಲಕ್ಷ್ಮೀನಾರಾಯಣ ದೇವರ ಪ್ರಾಣ ಪ್ರತಿಷ್ಠೆ ನಡೆಯಲಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಚಿವ ಮಂಕಾಳ್ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ, ಚಕ್ರವರ್ತಿ ಸೂಲಿಬೆಲೆ ಅವರಿಂದ ದೇವಾಲಯ ಮತ್ತು ನೈತಿಕ ಮೌಲ್ಯಗಳು ಯುವ ಜನತೆಯ ಜವಾಬ್ದಾರಿ ಎನ್ನುವ ವಿಷಯದಲ್ಲಿ ಉಪನ್ಯಾಸ. ಅಂದು ಸಂಜೆ ಎರಡು ಮೂವತ್ತಕ್ಕೆ ಶ್ರೀ ರಾಘವೇಶ್ವರ ಸ್ವಾಮೀಜಿಯವರ ಆಗಮನ, ಆಶೀರ್ವಚನ ನಡೆಯಲಿದೆ. ಮೇ ಹನ್ನೊಂದರಂದು ಶ್ರೀ ವಿಶ್ವಪ್ರಿಯ ತೀರ್ಥ ಸ್ವಾಮೀಜಿಯವರ ಅಮೃತಹಸ್ತದಿಂದ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಪ್ರತಿದಿನ ಸಂಜೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಎಂದು ಸುಭಾಷ್ ಶೆಟ್ಟಿ ವಿನಂತಿಸಿದರು.
ನಮ್ಮ ಸಮಾಜದ ಮನೆಗೆ ಹೋಗಿ ದೇಣಿಗೆಯನ್ನು ಸಂಗ್ರಹಣೆ ಮಾಡಿ ಆ ಸಣ್ಣ ಸಣ್ಣ ಮನೆಯವರು ಸಹ ನಮಗೆ ಆ ಸ್ಪಂದಿಸಿದ ರೀತಿ ತುಂಬ ಒಂದು ಹೇಳಲಿಕ್ಕೆ ನನಗೆ ಒಂಥರ ಇದಾಗ್ತಾ ಇದೆ. ದೊಡ್ಡವರು ಮಾಡಿದರೆ ಆ ಚಿಕ್ಕ ಮನೆಯವರು ಸಹ ನಮಗೆ ಸ್ಪಂದಿಸಿ ಆ ಹನುಮಂತನ ಕೃಪೆಯಿಂದ, ಲಕ್ಷ್ಮೀನಾರಾಯಣನ ಒಂದು ಆಶೀರ್ವಾದದಿಂದ ನಮಗೆ ಹಣದ ಕೊರತೆ ಆಗಲೇ ಇಲ್ಲ. ಇಲ್ಲಿಯ ತನಕವೂ ಸಹ ನಮಗೆ ದೇವರು ಆ ಕಲ್ಪವೃಕ್ಷದಂತೆ ನಮಗೆ ಹಣವನ್ನು ಬರುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾನೆ. ನಿಧಿಕುಂಭ ಸಂದರ್ಭದಲ್ಲಿ ಅದಮಾರು ಮಠದ ವಿಶ್ವಪ್ರಿಯ ಸ್ವಾಮೀಜಿಗಳು ಬಂದಿದ್ದರು. ಅವರು ಬಂದರು, ಅತ್ಯುತ್ತಮ ಮಾತು. ನೀವೆಲ್ಲ ಬಂದಿದ್ರಿ ಆ ಕಾರ್ಯಕ್ರಮದಲ್ಲಿ, ಯಾವ ರೀತಿ ಮಾತಾಡಿದ್ರೆ ನಿಮ್ಗೆ ಗೊತ್ತಿದೆ. ಅವ್ರಿಗೆ ನಾವು ಬಂದಂಥ ಇವರಿಗೆ ಒಂದು ಕಿರು ಕಾಣಿಕೆ ಒಂದು ಕವರ್ ಕೊಟ್ಟಿದ್ವಿ. ಅವ್ರು ಹೋಗುವಾಗ ಆ ಕವರನ್ನು ನಮ್ಗೆ ವಾಪಸ್ ಕೊಟ್ಟರು. ನೋಡಿ ಸಂಘಟಕರೇ, ಈ ಕವರನ್ನು ನಿಮಗೆ ಕೊಡ್ತಾ ಇದ್ದೇವೆ, ಈ ಕವರ್ ನಿಮಗೆ ಹೇಮ ಬೀಜವಾಗಿ ನಿಮ್ಮೊಡನೆ ಇರ್ತದೆ.
ದೇವಸ್ಥಾನದ ಅಗ್ರಸಭಾದ ಒಳಗಡೆ ಪ್ರವೇಶಿಸಿದಾಗ ಗರ್ಭಗೃಹದ ಕಳಶಗಳು ಕಾಣುವಂತೆ ಸುಮಾರು ಮೂವತ್ತು ಅಡಿ ಎತ್ತರದ ಕಾಂಕ್ರೀಟ್ ಕಟ್ಟಡವನ್ನು ನಿರ್ಮಿಸಿ ಅದರ ಮೇಲ್ಗಡೆ ನಾಲ್ಕು ಮಾಡಿನ ಛಾವಣಿ ಮಾಡಿ ಮಂಗಳೂರು ಹಂಚಿನ ಹೊದಿಕೆ ಮಾಡಲಾಗಿದೆ. ದೇವಸ್ಥಾನದ ಮುಖಮಂಟಪವು ಸಂಪೂರ್ಣವಾಗಿ ಶಿಲಾಮಯವಾಗಿದ್ದು, ಶಿಲ್ಪಿಗಳು ಅತ್ಯಂತ ನೈಪುಣ್ಯತೆಯಿಂದ ನಾಜೂಕಿನ ಕಸೂರಿ ಕಲೆಯನ್ನು ಕೆತ್ತಲಾಗಿದೆ. ಆಧುನಿಕ ಮತ್ತು ಪುರಾತನ ವಾಸ್ತುಶಿಲ್ಪಗಳ ಸಮ್ಮಿಳಿತಗೊಂಡ ಈ ದೇವಸ್ಥಾನದ ಕಟ್ಟಡವು ಬಹು ಆಕರ್ಷಣೀಯವಾಗಿ ಎಲ್ಲರನ್ನೂ ಕೈಬೀಸಿ ಕರೆಯುವಂತಿದೆ. ದೇವಸ್ಥಾನದ ಎದುರು ಭಾಗದಲ್ಲಿ ಸರಿಸುಮಾರು ನಲವತ್ತೊಂದು ಅಡಿ ಎತ್ತರದ ಹನುಮಂತನ ಸಿಮೆಂಟ್ ಶಿಲ್ಪವನ್ನು ನಿರ್ಮಿಸಲಾಗಿದೆ. ಅಭಯಹಸ್ತದಿಂದ ಕರುಣಿಸುವ ಭಂಗಿಯಲ್ಲಿರುವ ಈ ವಿಗ್ರಹವು ಮಂಗಳೂರಿನಿಂದ ಕಾರವಾರದ ಕರಾವಳಿ ಭಾಗದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಪ್ರಥಮವಾಗಿ ನಿರ್ಮಾಣಗೊಂಡ ಬೃಹತ್ ಹನುಮಂತನ ಮೂರ್ತಿಯಾಗಿದೆ. ಇಂತಹ ವಿಶೇಷತೆಯಿಂದ ಪುನರ್ ನಿರ್ಮಾಣಗೊಂಡ ಈ ಹನುಮಂತ ದೇವಸ್ಥಾನದಲ್ಲಿ ನವಗ್ರಹ, ನಾಗಚೌಡಿ ಮತ್ತು ಪರಿವಾರ ದೇವತೆಗಳ ಸಾನ್ನಿಧ್ಯವೂ ಇರುತ್ತದೆ.
ಉದ್ದೇಶದಿಂದ ನಾವು ಅಷ್ಟಮಂಗಲದ ಪ್ರಶ್ನೆಯಲ್ಲಿ ಕೆಲವು ಮೂರು ದಿನಗಳ ಪರ್ಯಂತ, ಮೂರುವರೆ ದಿನಗಳ ಪರ್ಯಂತ ಅಷ್ಟಮಂಗಲ ಕಾರ್ಯಕ್ರಮವನ್ನು ನಾವು ನಡೆಸಿದ್ವಿ. ಇಲ್ಲಿ ಹಂತ ಹಂತವಾಗಿ ನಾವು ಏನೇನು ಮಾಡಬೇಕು, ಯಾವುದೇ ಒಂದು ವಾಸ್ತುದೋಷ ಅಥವಾ ಧಾರ್ಮಿಕ ಒಂದು ದೋಷದಿಂದ ಕೂಡಿರುವ ದೇವಸ್ಥಾನ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಳೆ ಎಳೆಯಾಗಿ ಬಿಡಿಸಿ ನೋಡಿ ಎಲ್ಲಿ ಯಾವ್ಯಾವ ಕಾರ್ಯಗಳಾಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈಗ ಆ ಕಾರ್ಯಗಳನ್ನು ನಿರ್ಮಾಣ ಮಾಡಿದ್ದೇವೆ. ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿ ನಮಗೆ ಉಡುಪಿಯ ಒಂದು ನಾಗರಾಜ್ ಐತಾಳ್ ಅನ್ನುವಂಥ ಒಂದು ಅಪೆಕ್ಸ್ ಕನ್ಸಲ್ಟೇಷನ್ ಅನ್ನುವಂಥ ಒಂದು ಸಂಸ್ಥೆ ಇದೆ. ಅವರು ಅಷ್ಟಮಠದ ದೇವಸ್ಥಾನವನ್ನು ನಿರ್ಮಾಣ ಮಾಡುವಂಥ ಒಂದು ಇಂಜಿನಿಯರ್ ಅವರು. ಶಿರ್ಸಿಯಲ್ಲೂ ಸಹ ಸೋದೆ ಮಠದ ದೇವಸ್ಥಾನವನ್ನು ಅವರೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರನ್ನು ಕರೆದು ನಾವು ತೋರಿಸಿದವಾಗ ಅವ್ರು ಹೇಳಿದ್ರು, ಓ ಸರ್, ಇದು ತುಂಬ ಚಿಕ್ಕದಾದ ಜಾಗ ಇದೆ, ಇದು ಜಾಗನೂ ಸಹ ನಿಮ್ಮದು ಅಂಕುಡೊಂಕಾಗಿದೆ, ನಾವು ಐಮೂಲಿ ಅಂತ ಕರಿತೇವಲ್ಲ, ಒಂದು ಸ್ಕ್ವೇರ್ ಆಗಿಲ್ಲ, ತುಂಬ ಕಷ್ಟ ಇದು ಮಾಡುವಂಥದ್ದು. ಆದರೂ ಅವ್ರು ಪಾಪ ಮೂರ್ನಾಲ್ಕು ಸರಿ ಬಂದು ಪ್ಲ್ಯಾನ್ಗಳನ್ನೆಲ್ಲ ಮಾಡಿ ಅವರೊಂದು ಅದು ಪ್ಲ್ಯಾನ್ ಮಾಡಿದ ನಂತರ ಪುನಃ ನಾವು ವಾಸ್ತುತಜ್ಞರ ಹತ್ರ ಹೋಗಿ ವಾಸ್ತುತಜ್ಞರನ್ನು ಕರೆದು ಸರಿಯಾದ ಒಂದು ವಾಸ್ತು ಸಂಪ್ರದಾಯದ ಪ್ರಕಾರ ನಮ್ಮ ಕಟ್ಟಡ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ಹಂತ ಹಂತವನ್ನು
ಪ್ರಾರಂಭದಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಖರ್ಚು ಎಂದು ಅಂದಾಜಿಸಿದ್ದು, ಬಳಿಕ ಇದು ಎರಡು ಪಾಯಿಂಟ್ ಐದು ಕೋಟಿಗೆ ತಲುಪಿದೆ. ಉಸ್ತುವಾರಿ ಸಚಿವರು ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿಗಳನ್ನು ಒದಗಿಸಿದ್ದು ಮಾತ್ರವಲ್ಲದೆ ಅವರ ಪುತ್ರಿ ಬೀನಾ ವೈದ್ಯ ಅವರು ದೊಡ್ಡ ಮೊತ್ತದ ದೇಣಿಗೆ ನೀಡಿ ದೇವಸ್ಥಾನದ ನಿರ್ಮಾಣಕ್ಕೆ ಸಹಕಾರ ಮಾಡಿದ್ದಾರೆ. ಅಲ್ಲದೆ ದೇವಸ್ಥಾನ ನಿರ್ಮಾಣ ಕಾರ್ಯದಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ನೀಡಿದ ಭರವಸೆಯನ್ನು ಈಡೇರಿಸಿದ್ದಾರೆ.
ಸಂಜೆ ಮೇಲೆ ಇಲ್ಲಿ ಏಳು ಸಂಜೆ ಮೇಲೆ ಇಲ್ಲಿ ಕಾರ್ಮಿಕರು ಯಾರ್ಯಾರು ದುಡಿದಿದ್ದಾರಲ್ಲ ಎಲ್ಲರನ್ನೂ ಕರೆದು ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡ್ಬೇಕಂತ ಮಾಡಿದ್ದೇವೆ ನಾವು. ಸಂಜೆ ಮೇಲೆ ಒಂದು ಆರೂವರೆ ಏಳು ಗಂಟೆ ಕರೆದು ಎಲ್ಲ ನಮ್ಮೊಟ್ಟಿಗೆ ಇದ್ದರು. ಪಾಪ ಈ ಪ್ರಾಜೆಕ್ಟ್ ಪೂರ್ತಿ ಆಗಲಿಕ್ಕೆ ಇಷ್ಟು ಕ್ಲುಪ್ತ ಸಮಯದಲ್ಲಿ ಪೂರ್ತಿ ಆಗಲಿಕ್ಕೆ ಕಾರಣೀಕರ್ತರು ಬಿಹಾರದ ಕಾರ್ಮಿಕರು, ನಮ್ಮ ಕೇಶವ ಸೆಂಟ್ರಿಂಗ್ನವರು ಒಟ್ಟಿಗಿದ್ದವರು. ಸಾಧಾರಣ ಮೂವತ್ತರಿಂದ ಮೂವತ್ತೈದು ಜನ ಆ ಬಿಹಾರದ ಕಾರ್ಮಿಕರು ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ಒಮ್ಮೆ ಅಂತೂ ನಾಲ್ಕು ಬೆಳಿಗ್ಗೆ ಗಂಟೆ ನಾಲ್ಕು ಗಂಟೆವರೆಗೆ ಹನುಮಂತನ ಫೌಂಡೇಶನ್ ಕೆಳಗಡೆ ಕಾಂಕ್ರೀಟ್ ಹಾಕಿ ನಾಲ್ಕು ಗಂಟೆಗೆ ಹೋಗಿ ಬೆಳಿಗ್ಗೆ ಎಂಟು ಗಂಟೆಗೆ ಮತ್ತೆ ಬಂದಿದ್ದಾರೆ.
ಈ ವೇಳೆ ದೇವಸ್ಥಾನದ ಆಡಳಿತ ಕಮಿಟಿ ಅಧ್ಯಕ್ಷ ನಾರಾಯಣ್ ಎಂ ಶೆಟ್ಟಿ, ಕಾರ್ಯದರ್ಶಿ ಉದಯ್ ವಿ ಶೆಟ್ಟಿ, ಸದಸ್ಯರಾದ ಶಂಕರ್ ಶೆಟ್ಟಿ, ಎಂಆರ್ ಮುರುಡೇಶ್ವರ್, ಗಜಾನನ್ ಶೆಟ್ಟಿ, ಗಜಾನನ್ ವಿ ಶೆಟ್ಟಿ ತೇರ್ನಮಕ್ಕಿ, ರಾಮದಾಸ್ ಶೆಟ್ಟಿ, ಮಂಜುನಾಥ್ ಶೆಟ್ಟಿ, ಪೂರ್ಣಿಮಾ ಶೆಟ್ಟಿ, ಮನೋರಮಾ ಮುರುಡೇಶ್ವರ್, ಕೃಷ್ಣಮೂರ್ತಿ ಶೆಟ್ಟಿ ಇದ್ದರು. ಸದಸ್ಯ ಪ್ರಕಾಶ್ ಶಿರಾಲಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜೇಶ್ ಶೆಟ್ಟಿ ವಂದಿಸಿದರು.
ಎಲ್ಲರೂ ಕೂಡ ಭಾಗಿಯಾಗಿದ್ದೇವೆ ಎನ್ನುವಂಥ ಅಂಶ. ಅಗಲ ಹೆದ್ದಾರಿ ಅಗಲೀಕರಣ ಆಗಿರೋದ್ರಿಂದ ಇಂತಹ ಒಂದು ಒಳ್ಳೆಯ ವಾಸ್ತುಶಿಲ್ಪವನ್ನು ಕೂಡಿರುವಂಥ ಶಿಲಾಮಯ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಗೆ ಅವಕಾಶ ಇದೆ. ಇದಕ್ಕೆ ಏನು, ಇದಕ್ಕೆ ನಮಗೆ ಆ್ಯಕ್ಚುಲಿ ಮೋಸ್ಟ್ಲಿ ದೇವರ ಒಂದು ಕೃಪೆ ಅಂತ ಹೇಳಿ ನಾನು ಭಾವಿಸ್ತಿದ್ದೇನೆ. ಹಾಗೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಏನು ವಾಸ್ತು ತಜ್ಞರ ಪ್ರಕಾರ ಈ ಒಂದು ದೇವಾಲಯ ನಿರ್ಮಾಣವಾಗಿದೆ. ಹಾಗೆ ನಮ್ಮ ಹೊರಭಾಗದಲ್ಲಿ ದೇವಾಲಯದ ಪಕ್ಕದಲ್ಲಿ ನಲವತ್ತೊಂದು ಅಡಿ ಮಾರುತಿಯ ವಿಗ್ರಹ ಕೂಡ ರೆಡಿಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಸ್ವಾಮೀಜಿಯವರ ಮೂಲಕ ವಿಧಿ ವಿಧಿ ವಿಧಾನ ಎಲ್ಲ ಪ್ರಕಾರದಲ್ಲಿ ಇಲ್ಲೊಂದು ಪ್ರತಿಷ್ಠಾ ಕಾರ್ಯಕ್ರಮ ಆಗಲಿದೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿಕ್ಕೆ.
ಉದಯ್ ನಾಯ್ಕ್, Nudisiri news, Bhatkal.